ತನ್ನದೇ ಆದ ವಿಶಿಷ್ಟ ಆಚರಣೆ, ಸಂಪ್ರದಾಯ ಹಾಗೂ ಜನಪದ ಕಲೆಗೆ ಹೆಸರಾದ ಬೀಡು ನಮ್ಮ ತುಳುನಾಡು. ಇನ್ನು ಆಟಿ ಕಳಂಜ ತುಳುನಾಡಿನ ಒಂದು ಶ್ರೇಷ್ಠ ಆಚರಣೆ. ಇಂದು ವೀರಕಂಬ ಗ್ರಾಮದ ಕೆಲಿಂಜದ ಕಲ್ಮಲೆಯಲ್ಲಿ ಆಟಿ ಕಳಂಜ ನರ್ತನ ಮಾಡಿದ್ದಾರೆ. ಈ ಬಗೆಗಿನ ಸಣ್ಣ ವರದಿ ಇಲ್ಲಿದೆ.
ಆಟಿ ಕಳೆಂಜ ತುಳುನಾಡಿನ ಒಂದು ಶ್ರೇಷ್ಠ ಆಚರಣೆಯಾಗಿದ್ದು, ಇಂದು ವೀರಕಂಬ ಗ್ರಾಮದ ಕೆಲಿಂಜದ ಕಲ್ಮಲೆಯಲ್ಲಿ ಆಟಿ ಕಳೆಂಜ ನರ್ತನ ಮಾಡಿದ್ದಾನೆ. ವಿಪರೀತ ಮಳೆಯ ಸಮಯವಾದ ಆಟಿ ತಿಂಗಳಿನಲ್ಲಿ ಊರಿಗೆ ಅಂಟಿರುವ ಮಾರಿಯನ್ನ ಹೋಗಲಾಡಿಸಲು ಮನೆ ಮನೆಗೆ ಆಟಿ ಕಳೆಂಜ ಬರುವ ಪದ್ಧತಿ ಹಿಂದಿನಿಂದಲೂ ರೂಢಿಯಲ್ಲಿದೆ. ತುಳುವಿನ ಆಟಿ ತಿಂಗಳಲ್ಲಿ ನಲಿಕೆ ಅಥವಾ ಪಾಣಾರ ಜನವರ್ಗದವರು ಆಟಿಕಳೆಂಜ ವೇಷವನ್ನ ಹಾಕಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯುತ್ತಾರೆ. ಸಣ್ಣ ಬಾಲಕನಿಗೆ ತಾಳೆಗರಿಯ ತತ್ರ ಅಂದ್ರೆ ಛತ್ರಿ ಕೊಟ್ಟು ಕುಣಿಯಲು ಹಿಮ್ಮೇಳದಲ್ಲಿ ತೆಂಬರೆಯನ್ನ ಪುರುಷ ವ್ಯಕ್ತಿ ನುಡಿಸುತ್ತಿರುತ್ತಾನೆ. ಕಳೆಂಜನ ವೇಷಭೂಷಣದಲ್ಲಿ ಮುಖ್ಯವಾಗಿ ಸೊಂಟಕ್ಕೆ ತೆಂಗಿನ ತಿರಿ, ಕಾಲಿಗೆ ಗಗ್ಗರ ಅಥವಾ ಕೈಗೆ ಮೈಗೆ ಬಣ್ಣ, ಮುಖ್ಯವಾಗಿ ಗಡ್ಡ ಮತ್ತು ಮೀಸೆ, ಅಡಿಕೆ ಹಾಳೆಯಿಂದ ಮಾಡಿದ ಮತ್ತು ಕಿಸಗಾರ ಹೂವಿನಿಂದ ಸಿಂಗರಿಸಿದ ಟೊಪ್ಪಿಗೆ ಇವುಗಳು ಆಟಿಕಳೆಂಜನ ವೇಷಗಳು. ಮನುಷ್ಯನಿಗಾಗಲಿ ಪ್ರಾಣಿ ಪಶುಗಳಿಗಾಗಲಿ ಬಂದ ಮಾರಿಯನ್ನ ಅಥವಾ ರೋಗವನ್ನ ಓಡಿಸುವುದು ಆಟಿಕಳೆಂಜನ ಕಾರ್ಯ ಎಂಬುದಾಗಿ ತುಳು ಪಾಡ್ದನದಿಂದ ತಿಳಿದು ಬರುವುದು. ತುಳುವಿನಲ್ಲಿ ಆಷಾಢ ಆರಂಭವಾಗುವುದು ಎಂದರೆ ಮಳೆಗಾಲದ ಆರಂಭವೆಂದರ್ಥ. ಕೆಲವೊಮ್ಮೆ ಮಳೆ ಬೀಳದಿದ್ರೆ ಬಿಸಿ ಹೆಚ್ಚಾಗಿ ಕೆರೆ ಕುಂಟೆಗಳು ಬತ್ತಲಾರಂಭಿಸಿ ಜನ ನೀರಿಗಾಗಿ ಪರಿತಪಿಸುವರು. ಸಹಜವಾಗಿ ರೋಗ ರುಜಿನ ಹುಟ್ಟಿಕೊಳ್ಳುವುದು. ಮಳೆಗಾಲ ಆರಂಭ ಹಾಗೂ ಬೇಸಿಗೆಯ ಕೊನೆಯ ಈ ಕಾಲವು ಸಂಕ್ರಮಣದ ಸ್ಥಿತಿಯನ್ನ ತಂದೊಡ್ಡುತ್ತವೆ. ಆಟಿ ಅಥವಾ ಆಷಾಢ ತಿಂಗಳಲ್ಲಿ ಬಿಸಿಲು ಕಾದ್ರೆ ಆನೆಯ ಬೆನ್ನು ಬೆರೆಯುವುದೆಂಬುದಾಗಿ ತುಳುನಾಡಿನಲ್ಲಿ ಗಾದೆಯಿದೆ. ಆಟಿದ ದೊಂಬು ಆನೆತ ಬೆರಿ ಪುಡಪು. ಹೀಗಾಗಿ ಆಟಿ ಕಳೆಂಜ ಬಂದ್ರೆ ರೋಗ ರುಜಿನಗಳನ್ನ ನಿವಾರಣೆ ಮಾಡುತ್ತಾನೆ ಎನ್ನುವ ನಂಬಿಕೆ ಜನರಲ್ಲಿ ಇದೆ. ಹೀಗಾಗಿ ಆಟಿ ಕಳೆಂಜನಿಗೆ ತುಳುನಾಡಿನಲ್ಲಿ ಮಹತ್ವದ ಸ್ಥಾನವಿದೆ.
ಇನ್ನು ವಿಟ್ಲ ಸಮೀಪದ ಮಂಗಲಪದವು ಸುರುಳಿಮೂಲೆ ನಿವಾಸಿ ಸೋಮಪ್ಪ ಸುರುಳಿಮೂಲೆ ಅವರು ಈ ಆಟಿ ಕಳೆಂಜದ ಪದ್ಧತಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಕೆಲಿಂಜ, ಒಕ್ಕೆತ್ತೂರು ಹಾಗೂ ವೀರಕಂಭ ಈ ಮೂರು ಗ್ರಾಮಗಳ ಪ್ರತಿ ಹಿಂದೂ ಧರ್ಮದ ಮನೆಗಳಿಗೆ ಭೇಟಿ ನೀಡುತ್ತೇವೆ ಎಂದು ಅವರು ತಿಳಿಸಿದರು. ಆಟಿ ಕಳೆಂಜ ಮನೆಗೆ ಬಂದಾಗ ಪ್ರತಿಯೊಬ್ಬರು ಸಂತೋಷದಿಂದ ಹಳೆಯ ಪದ್ಧತಿಯಂತೆ ಆಚರಣೆ ಮಾಡುತ್ತಾರೆ ಎನ್ನುವ ಮಾತನ್ನ ಅವರು ಹೇಳುತ್ತಾರೆ. ಇವರ ಮಗ ತಿಲಕ್ ರಾಜ್ ಆಟಿ ಕಳೆಂಜ ವೇಷವನ್ನ ಹಾಕಿರುವುದಾಗಿ ತಿಳಿಸಿದ ಅವರು, ಈತ ಡಿಪ್ಲೊಮೊವನ್ನ ಪ್ರಥಮ ಶ್ರೇಣಿಯಲ್ಲೇ ಮುಗಿಸಿದ್ದಾನೆ. ಮುಂದೆ ಮತ್ತೆ ವಿದ್ಯಾಭ್ಯಾಸ ಮುಂದುವರಿಸುತ್ತಾನೆ. ಜೊತೆಗೆ ನಮ್ಮ ಹಳೆಯ ಪದ್ಧತಿ ಸಂಪ್ರದಾಯ ಆಚರಣೆಯನ್ನ ಉಳಿಸಿಕೊಂಡು ಬರುತ್ತೇವೆ ಎಂದು ಅತ್ಯಂತ ಖುಷಿಯಿಂದ ಹೇಳಿದ್ದಾರೆ. ನನಗೆ ನನ್ನ ತಂದೆ ಕಲಿಸಿದ್ದಾರೆ, ಹಾಗೆ ಮುಂದಿನ ದಿನಗಳಲ್ಲಿ ಮಕ್ಕಳು ಉಳಿಸಿಕೊಂಡು ಹೋಗಬೇಕು ಎಂಬುದೇ ನನ್ನ ಆಸೆ ಅಂದ್ರು. ಇನ್ನು ಆಟಿಕಳೆಂಜ ಸಂಪ್ರದಾಯ ಮತ್ತು ಆಚರಣೆ ಮುಂದಿನ ಪೀಳಿಗೆಗೆ ತಿಳಿಸುವ ಮತ್ತು ಉಳಿಸುವ ಕಾರ್ಯವನ್ನ ಇವರು ಮಾಡುತ್ತಿರುವುದು ಹೆಮ್ಮೆಯ ವಿಷಯ.
ಎಂಗ್ಲ ಆಟಿಕಲಂಜಿ ಶುರು ಮಂತದ್ದು ಸಾಧಾರಣ ಯಾನು ಮೂಜಿನ ಕ್ಲಾಸ್ ಇಪ್ಪನಾಗ ಏನು ಆಟಿಕಲಂಜಿ ಪಾಡ್ಯ ಶುರು ಮಂತೆ. ಐದು ಬೊಕ್ಕ ಯಾನು ಇತ್ತೆಂಗಿತ್ತೆ 55 ವರ್ಷ ಪ್ರಾಯ ನಡಪುನೆ. ಮಧ್ಯದ ರಂಗ್ಲಕ್ಕೆ ಕಲಂಜನ ಉಂತದಿತ್ತು ಆಟಿಕಲಂಜಿ. ಅಂಡ ಬೊಕ್ಕ ಕೂಡ ಕರ್ನ 4ನೇ 5ನೇ ವರ್ಷದ ಬೊಕ್ಕ ಆಟಿಕಲಂಜಿ ಪೋಡು ಪನ್ಪುನ ನಿರ್ಧಾರ ಮಂತ ಎಂಕ್ಲ ತಂಡದಕ್ಲ ಪಣ್ಣಗ ಮಾತೆಲ್ಲ ಒತ್ತೊಂಡೇರು, ಎಡ್ಡೆ ರೀತಿ ಸಹಕಾರ ಕೊರಿಯರು. ಊರುಡ್ಲಂಚನೆ ಎಂಕ್ಲೆಗ್ ಮಸ್ತ್ ರೀತಿಯ ಸಹಕಾರ ಕೊರಿ. ಮಾತಾ ಇಲ್ಲಲ್ಲ ಪೋಯ್ನಾಲು ಪೋಯ್ನಾಲು ಎಂಕ್ಲೆಗ್ ಅರಿ ತಾರಾಯಿ ಅಂಚನೆ ಉಪ್ಪು ಮುಂಚಿ ಪುಲಿ ಮಂಜಲ್ ದುಡ್ಡು ಪ್ರತಿ ಇಲ್ಲಲ್ಲ ಎಂಕ್ಲೆಗ್ ಕೊರ್ದು ಸಹಕಾರ ಮಂತೇರು. ಈ ಆಟಿಕಲಂಜಿ ಪೋಪು ನಡೆದಾದ ಊರ್ದ ಬಾರಿ ಮಲ್ಲ ಒಂಜಿ ಮಾರಿ ಕಲಿಪುನ ಪನ್ಪುನ ದುಂಬುದ ವಾಡಿಕೆ ಹಿರಿಯಾಕ್ಲು ಮಂತ ಪಂಡ ಇಂತೇರು. ಆ ವಾಡಿಕೆ ಪ್ರಕಾರ ಎಂಕ್ಲ ಇತ್ತೆಲ್ಲ ಇನ್ನು ನಡತೊಂದಿಲ್ಲ. ಆಟಿಡಿ ಪೋಣದಂಡ ಪ್ರತಿ ಇಲ್ಲಲ್ದ ಈ ಕಷ್ಟ ಕಾಯಿಲೆಲು ದೂರಾಪ ಪನ್ಪುನ ತಾತ್ಪರ್ಯ ಉಂಡು. ಅಂಚಾದ ಈ ಆಟಿಯ ಕಲಿಂಜಿ ಪೋಪುನಂಚಿನ ಪೊರ್ತುಡು ಮಸ್ತ್ ಐಕಿರಿ ಕೊರ್ಪುನಂಚಿನ ಸಾಧನಲುಲ್ಲ. ಅರಿ ತಾರಾಯಿ ಅಂಚನೆ ಎಕಡೆ ಪಂಡ ಉಪ್ಪು ಮುಂಚಿ ಪುಲಿ ಮಂಜಲ್ ಮಾಜಿ ಇಂದು ಮಾತ ಕೊರಡು ಪನ್ಪುನ ನಿಯಮ ಉಂಡು. ಪೆಲತ್ತರಿ ಸಾಂತನಿ ಐನ್ ಮಾತ ಊರ್ದ ಇಲ್ಲದ ಭಕ್ತರ್ಲ ಕೊರದು ಎಂಕ್ಲೆಗ್ ಸಹಕಾರ ಮಂತೊಂದುಲ್ಲೆರ್. ನನ್ನ ದುಂಬುಲಂಚನೆ ಈ ಕಲೆಂಜ ಓಲ್ಲ ಎಂಕ್ಲ ನನ್ನ ದುಂಬುಗು ಉಂತಾವುಜಿ ಪನ್ಪುನ ಒಂಜಿ ಎಂಕ್ಲ ತಂಡದಕ್ಲ ತೀರ್ಮಾನ ಮಂತೊಂದೇರು.